ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, alemarimanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಮೂಡಾ ಹಗರಣದ ಬಗ್ಗೆ ತನಿಖೆ ನಡೆಸ್ತಿದ್ದಂಥ mysoremuda ಹಗರಣದ ಬಗ್ಗೆ ಮೈಸೂರು ಲೋಕಾಯುಕ್ತ SP ಅವರು ಈ ಹಗರಣದ ಸತ್ಯಾಸತ್ಯತೆ ಪ್ರಶ್ನೆ ಮಾಡಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿ ಅಲ್ಲಿಂದ ಲೋಕಾಯುಕ್ತದ ತನಿಖೆಗೆ ಆದೇಶ ಆದ ನಂತರ ಈಗ ಲೋಕಾಯುಕ್ತ ಮೈಸೂರು SP ಅವರು ಸ್ನೇಹಮಯಿ ಕೃಷ್ಣ ಅವ್ರಿಗೆ ಒಂದು ನೋಟಿಸನ್ನ ಕಳಿಸಿದ್ದಾರೆ. ತಮ್ಮದೇನಾರು ಆಕ್ಷೇಪಣೆ ಇದ್ದರೆ ಈ ಪತ್ರ ತಲುಪಿದ, ಈ ನೋಟಿಸ್ ತಲುಪಿದ ಒಂದು ವಾರದೊಳಗೆ ನಿಮ್ಮ ಆಕ್ಷೇಪಣೆಯನ್ನು ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ಸಲ್ಲಿಸಬಹುದು. ಇಲ್ಲದ ಪಕ್ಷದಲ್ಲಿ ತಮ್ಮದ ಯಾವುದೇ ತಕರಾರು ಇಲ್ಲವೆಂದು ಪರಿಭಾವಿಸಿ ಬಿ ರಿಪೋರ್ಟನ್ನು ಸಲ್ಲಿಸಲಾಗುವುದು. ಸಾಬೀತುಪಡಿಸುವಲ್ಲಿ, ಆರೋಪವನ್ನು ತಾವು ಸಾಬೀತುಪಡಿಸುವಲ್ಲಿ ವಿಫಲರಾಗಿದ್ದೀರಿ ಎಂದು ಭಾವಿಸಿ ಬಿ ರಿಪೋರ್ಟನ್ನು ಸಲ್ಲಿಸಲಾಗುವುದು. ಈ ರೂಪದಲ್ಲಿ ನೋಟಿಸ್ನ ಸ್ನೇಹಮಯಿ ಕೃಷ್ಣ ಅವರಿಗೆ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಅರ್ಥ ಬಿ ರಿಪೋರ್ಟ್ ಹಾಕೋದು ಖಚಿತ ಅಂತ ಆಯಿತು. ಏನು ಜನರೆಲ್ಲ ಭಾವಿಸಿದ್ರು, ಏನೆಲ್ಲ ಕರ್ನಾಟಕದ ಜನತೆ ಅಂದ್ಕೊಂಡಿತ್ತು, ಅದು ಸತ್ಯವಾಯಿತು ಕೂಡ. ಏನು ರಾಜ್ಯ ಸರ್ಕಾರದ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಇಲಾಖೆ ಯಾವುದು, ಲೋಕಾಯುಕ್ತ ಸಂಸ್ಥೆ, ಅದೇ ರಾಜ್ಯ ಸರ್ಕಾರದ ಮುಖ್ಯಸ್ಥ ಇಲ್ಲಿ ಆರೋಪಿ ಯಾರು, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಇಬ್ಬರು ಸಹ ಒಂದು ಎರಡನೇ ಆರೋಪಿಯಾಗಿರ್ತಕ್ಕಂಥದ್ದು. ಜನಸಾಮಾನ್ಯರ ಬಗ್ಗೆನೇ ಒಂದು ಕಂಪ್ಲೇಂಟ್ ಹೋದರೆ ಅಲ್ಲಿ ಆಡಳಿತ ಪಕ್ಷದವರು ಒಂದು ಫೋನ್ ಮಾಡಿದ್ರೆ ಮಿನಿಸ್ಟ್ರುಗಳು ಇವರು ಬಿ ರಿಪೋರ್ಟ್ ಸಲ್ಲಿಸೋದು ಅಥವಾ NCR ಮಾಡಿ ಕಳಿಸುವಂಥದ್ದು ದಿನನಿತ್ಯ ನಾವು ಪೊಲೀಸ್ ಸ್ಟೇಷನಲ್ಲಿ ತನಿಖಾ ಸಂಸ್ಥೆಗಳಾದಂಥ ಪೊಲೀಸ್ ಇಲಾಖೆ ಆಗ್ಬೋದು, ಮತ್ತೊಂದರಲ್ಲಿ ನಾವು ಕಾಣ್ತಾನೆ ಇರ್ತಕ್ಕಂಥದ್ದು. ಅಂಥದ್ರಲ್ಲಿ ರಾಜ್ಯ ಸರ್ಕಾರದ ಮುಖ್ಯಸ್ಥರಾದಂಥ ಚೀಫ್ ಮಿನಿಸ್ಟ್ರು ಅವ್ರ ಹೆಂಡತಿಯವರು ಒಂದನೇ ಎರಡನೇ ಆರೋಪಿ ಆದಾಗ ಅವ್ರ ಅಂಡರಲ್ಲಿ ಕೆಲಸ ಮಾಡುವಂಥ ಲೋಕಾಯುಕ್ತ ಸಂಸ್ಥೆ ಕೇಸ್ ಹಾಕೋಕ್ಕೆ ಅಷ್ಟು ಧೈರ್ಯ ತಗೋತಾರ? ಅದು ಸಾಧ್ಯವೇ ಅಂತ ಅಧಿಕಾರಿಗಳು ಇದ್ದಾರಾ ಅನ್ನೋದು ಪ್ರಶ್ನೆ ಮಾಡುವಂಥದ್ದು. ಆದ್ದರಿಂದ ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರು ಈ ರೀತಿ ಮಾಡೇ ಮಾಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವರು ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿ ಹಾಕೊಂಡಿದ್ದು, ಇದು ತನ್ನದೇ ಅಧೀನ ಸಂಸ್ಥೆ ತನಿಖಾ ಅಧೀನದಲ್ಲಿರ್ತಕ್ಕಂಥ ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ತನಿಖೆ ನಡೆಸಲು ಸಾಧ್ಯ ಆಗೋದಿಲ್ಲ, ಆದ್ರಿಂದ ಈ ಕೇಸನ್ನ CBI ಕೊಡಿ ಅಂತೇಳಿ ವಾದ ಮಾಡಿದಂಥದ್ದು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಆರೋಪಿಗಳ ಪರವಾಗಿ ವಾದ ಮಂಡಿಸಿದಂಥವರು CBI ಕೂಡ ಕೇಂದ್ರದ ಅಂಡರಲ್ಲಿದೆ, ಅಲ್ಲೂ ಕೂಡ ಪಕ್ಷಪಾತ ಆಗುತ್ತೆ ಅನ್ನುವಂಥ ಒಂದು ಅನುಮಾನವನ್ನ, ಸಂಶಯವನ್ನು ವ್ಯಕ್ತಪಡಿಸಿದ್ರಿಂದ ಇರಲಿ, ತನಿಖಾ ಸಂಸ್ಥೆಗೂ ಕೊಡೋಣ, ಏನು ಮಾಡ್ತಾರೆ ನೋಡೋಣ, ಈಗ ಎರಡರ ಬಗ್ಗೆನೂ ಆರೋಪಗಳು ಕೇಳಿ ಬರ್ತಾ ಇವೆ ಅಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೈಕೋರ್ಟ್ ಅವರು ನಾಗಪ್ರಸನ್ನ ಇರ್ತಕ್ಕಂಥ ಪೀಠದ ಹೈಕೋರ್ಟ್ ಪೀಠ ಇದನ್ನ CBI ಕೊಡೋದಕ್ಕೆ ಒಪ್ಪದೆ ಈ ಸಂಸ್ಥೆಯಿಂದಲೇ ನಡೆಯಲಿ, ತನಿಖೆ ಮುಂದುವರಿಯಲಿ ಅಂತ ಹೇಳಿದ್ರು. ಹಾಗಂದು ಮಾತ್ರಕ್ಕೆ ಇದರಲ್ಲಿ ಉರುಳಿಲ್ಲ ಅಂತಲ್ಲ. ಯಾಕೆ ಅಂತ ಹೇಳಿದ್ರೆ, ಇದನ್ನ ತನಿಖೆಗೆ ಒಳಪಡಿಸಬೇಕೇ ಬೇಡವೇ, ಯಾರು ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳೇ ಆರೋಪಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ತನಿಖೆಗೆ ಒಳಪಡಿಸಬೇಕೇ ಬೇಡವೇ ಅನ್ನೋ ಪ್ರಶ್ನೆ ಬಂದಾಗ್ಲೇ ಹೈಕೋರ್ಟ್ಗೆ ಹೋಗಿದ್ರು ಯಾರು, ಸಿದ್ದರಾಮಯ್ಯ ಮತ್ತೆ ಅವರ ಪತ್ನಿಯವರು. ಆಗ ಸವಿಸ್ತಾರವಾಗಿ ವಾದ ಮಂಡಿಸಿ ಇವರ ವಾದಗಳನ್ನ, ರೆಕಾರ್ಡ್ಗಳನ್ನೆಲ್ಲ ಆಲಿಸಿ ಕೇಳಿ ಪರಿಶೀಲಿಸಿ ಮಾನ್ಯ ಹೈಕೋರ್ಟ್ ನ್ಯಾಯಪೀಠವೇ, ಇದೇ ನಾಗಪ್ರಸನ್ನ ನ್ಯಾಯಪೀಠವೇ ಹೇಳಿತ್ತು ಹಲವಾರು ದಾಖಲೆಗಳಲ್ಲಿ ಮೇಲುನೋಟಕ್ಕೆ ಆರೋಪಿಗಳು ಅಂತ ಸತ್ಯಾಂಶ ಕಂಡು ಬರ್ತಾ ಇರೋದ್ರಿಂದ, ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ಇದರ ತನಿಖೆ ಮುಖ್ಯವಾಗುತ್ತೆ ಅಂತ ಹೇಳಿದರು. ಅಂದರೆ ಹೈಕೋರ್ಟ್ ಪೀಠಕ್ಕೆ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಗೆ ಕಂಡಂಥ ಸತ್ಯ ಮಾನ್ಯ ಲೋಕಾಯುಕ್ತರಿಗೆ ಕಾಣದೆ ಹೋಯಿತು. ಅಂದರೆ ಯಾವುದರಲ್ಲಿ ಸತ್ಯಾಂಶ ಇದೆ, ಉರುಳಿದೆ ಅನ್ನೋದನ್ನ ಕಂಡುಕೊಂಡು ಹೈಕೋರ್ಟ್ ಪೀಠ ಕೊಡ್ತೋ ಲೋಕಾಯುಕ್ತಕ್ಕೆ, ಅದಕ್ಕೆ ವಿರುದ್ಧವಾಗಿ ಇಲ್ಲ ಅನ್ನುವಂಥ ವಿಚಾರವನ್ನ, ಸತ್ಯಾಂಶ ಇಲ್ಲ ಅನ್ನೋ ವಿಚಾರವನ್ನ ಈಗ ಮುಂದಿಡ್ತಾ ಇರೋದನ್ನ ನೋಡಿದ್ರೆ ಕರ್ನಾಟಕ ಜನತೆಯ ಬಹುಪಾಲು ಜನರ ಅಭಿಪ್ರಾಯ ಏನು ಅನ್ಕೊಂಡಿದ್ರು ಅದು ಸತ್ಯವೇ ಆಗಿದೆ. ಎಲ್ಲಿಯವರೆಗೆ ಈ ಭ್ರಷ್ಟ ಬ್ಯೂರೋಕ್ರಸಿ ಮುಂದುವರಿಯುತ್ತೋ, ಅಧಿಕಾರಶಾಹಿ ಎಲ್ಲಿವರೆಗೆ ಮುಂದುವರಿಯುತ್ತೋ ಅಲ್ಲಿಯವರೆಗೂ ಕೂಡ ಆಡಳಿತ ಪಕ್ಷದ ಮರ್ಜಿಲಿರ್ತಕ್ಕಂಥ ಅಧಿಕಾರಿಗಳು ಸ್ವತಂತ್ರವಾಗಿ ಕೆಲಸ ಮಾಡೋದಿಲ್ಲ ಅನ್ನೋದು ಮತ್ತೆ ಮತ್ತೆ ಈ ದೇಶದಲ್ಲಿ ಪ್ರೂವ್ ಆಗ್ತಾ ಇದೆ. ಅಂದ್ರೆ ಎಷ್ಟು ದಿನ ಕಳೆದಂತೆ, ಆಧುನಿಕತೆ ಹೆಚ್ಚಾದಂತೆ, ತಾಂತ್ರಿಕತೆ ಬದಲಾವಣೆಯಾದಂತೆ, ಕಾಲ ಬದಲಾವಣೆಯಾದಂತೆ ಭ್ರಷ್ಟಾಚಾರ ಭದ್ರವಾಗ್ತಾ ಇದೆ ಹೊರತು ಜನ ಸೂಕ್ಷ್ಮತೆಯನ್ನು ಕಳ್ಕೊತಾ ಇದ್ದಾರೆ ಹೊರತು ಜನ ಅಧಿಕಾರಿಗಳು ಎಲ್ಲ ಸಾಧ್ಯ ಸಂವೇದನಾಶೀಲತೆಯನ್ನೇ ಬೆಳೆಸ್ಕೊಳ್ತಾ ಇಲ್ಲ, ನ್ಯಾಯಪರತೆಯೇ ಮಾಯವಾಗ್ತಾ ಇದೆ. ಅಂದ್ರೆ ಕಾಲ ತಾಂತ್ರಿಕವಾಗಿ ಅಷ್ಟೇ ಮುಂದುವರಿತಾ ಇದೆಯೇ ಹೊರತು ನ್ಯಾಯಿಕವಾಗಿ ನೈತಿಕವಾಗಿ ಮುಂದುವರಿತಾ ಇಲ್ಲ ಅನ್ನೋದನ್ನ ನಾವು ಕಾಣ್ಬೋದು. ಏನು ಇದರಲ್ಲಿ ಸತ್ಯಾಂಶ ಇದೆ ಅಂತ ಹೇಗೆ ಹೇಳ್ತೀರಿ? ಇಲ್ಲ ಅಂತಲೇ ನೀವು ಹೇಳ್ಬೋದು ಅಂತ ನೀವು ಹೇಳ್ಬೋದು. ಆ ಸತ್ಯಾಂಶ ಇಲ್ಲದೆ ಇದ್ದಂಥ ಪಕ್ಷದಲ್ಲಿ ಅವರು ತನಿಖೆಗೆ ಅವಕಾಶ ಹೈಕೋರ್ಟ್ನವರು ಕೊಡ್ತಾನೆ ಇರಲಿಲ್ಲ. ಇದು ಆಲ್ರೆಡಿ ಹೈಕೋರ್ಟ್ ಪರಿಶೀಲನೆಗೆ ಒಳಪಟ್ಟು ಇದು ತನಿಖೆ ಆಗುವಂತ ಕೇಸೇ ಇದು. ಕೆಲವಾರು ದಾಖಲೆಗಳಲ್ಲಿ ಮೇಲ್ನೋಟಕ್ಕೆ ಸತ್ಯ ಕಂಡು ಬರುವಂತ ಅಂಶಗಳು ಕಾಣ್ತಾ ಇದೆ ಅಂತ ಫೈಂಡಿಂಗ್ಸ್ ಮಾಡಿರ್ತಕ್ಕಂಥವ್ರು ಯಾರು? ನಾಗಪ್ರಸನ್ನ ಪೀಠದಲ್ಲಿ ನಾಗಪ್ರಸನ್ನ ಅಂತ ಒಂದು ಸ್ಟ್ರಿಕ್ಟ್ ಜಡ್ಜ್ ಅವರು, ಅಂಥವರೇ ಫೈಂಡಿಂಗ್ಸ್ ಮಾಡಿರ್ತಕ್ಕಂಥದ್ದು ಇವರ ಲೋಕಾಯುಕ್ತದ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ಸ್ವತಂತ್ರವಾಗಿ ತನಿಖೆ ನಡೆಸುವಂತ ಏಜೆನ್ಸಿ ಅಂತೂ ಅಲ್ಲ ಅನ್ನೋದು. ಈ ಕಾರಣದಿಂದಾಗಿಯೇ ಲೋಕಾಯುಕ್ತ ಸಂಸ್ಥೆಯಿಂದ ತನಿಖೆ ಆಗುವುದು ಬೇಡ, ಇದು ಪಕ್ಷಪಾತದಿಂದ ಕೂಡಿರುತ್ತದೆ, ಏನೇ ಆದರೂ ಇವ್ರು ಫೈನಲ್ ಆರ್ಡ್ರು ಅನ್ನೋ ಒಂದು ಕಾರಣಕ್ಕೆ CBIಗೆ ಹೋಗಬೇಕು ಈ ಕೇಸು ಅಂತ ಹೇಳಿ ವಾದ ಮಂಡಿಸಿದ್ದು ಮತ್ತೆ ಹೈಕೋರ್ಟ್ನಲ್ಲಿ. ಆದರೆ ದುರದೃಷ್ಟಕರ ವಿಚಾರ ಏನು ಅಂತ ಹೇಳಿದ್ರೆ, ಏನು ಜನ ಭಾವಿಸಿದ್ರೋ ಅದರಂತೆಯೇ ಬಿ ರಿಪೋರ್ಟ್ನ ಕೊಟ್ಟಿರ್ತಕ್ಕಂಥದ್ದು. ಈಗ ಎಲ್ಲರ ಮನದಲ್ಲಿರ್ತಕ್ಕಂಥ ಏನು ಒಂದು ಅಸಂಪ್ಷನ್ ಇತ್ತು, ಆ ಅಸಂಪ್ಷನ್ನು ಸತ್ಯ ಅನ್ನೋದು ಆಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಸ್ವತಂತ್ರ ಸಂಸ್ಥೆಯಾಗಿ ಕೆಲಸ ಮಾಡೋದಕ್ಕೆ ರಾಜ್ಯದಲ್ಲಿ ಕೊಟ್ಟರೆ ರಾಜ್ಯ ಸರ್ಕಾರದ ಅಂಡರ್ ಅಧೀನದಲ್ಲಿ ಕೆಲಸ ಮಾಡುವಂಥವ್ರು ಪ್ರಭಾವಕ್ಕೆ ಒಳಗಾಗ್ತಾರೆ, ಆಡಳಿತ ಪಕ್ಷದ ಪ್ರಭಾವಕ್ಕೆ. CBI ಕೊಟ್ರೆ ಕೇಂದ್ರದವರ ಪ್ರಭಾವಕ್ಕೆ ಒಳಗಾಗ್ತಾರೆ ಅನ್ನೋದಾದ್ರೆ ಇನ್ಯಾವ ಸಂಸ್ಥೆಯಿಂದ ಮಾಡಬೇಕು ದೇಶದಲ್ಲಿ? ಇನ್ಯಾವ ಸ್ವತಂತ್ರ ಸಂಸ್ಥೆಗಳು ಇರಲಿಕ್ಕೆ ಸಾಧ್ಯ? ಯಾವುದೇ ಸ್ವತಂತ್ರ ಸಂಸ್ಥೆಯನ್ನು ನೀವು ತನಿಖಾ ಸಂಸ್ಥೆಯನ್ನು ಉಂಟು ಮಾಡಬೇಕಾದ್ರೆ ಈ ದೇಶದಲ್ಲಿ ಇಲ್ಲ ರಾಜ್ಯ ಸರ್ಕಾರ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡಬೇಕು. ಮತ್ತೆ ಯಾವುದನ್ನ ಸ್ವತಂತ್ರ ಸಂಸ್ಥೆ ಅಂತ ಹೇಳಲಿಕ್ಕೆ ಸಾಧ್ಯ? ಈ ಸದ್ಯಕ್ಕೆ ನ್ಯಾಯಾಂಗವನ್ನು ಹೊರತುಪಡಿಸಿದ್ರೆ ಇನ್ಯಾವ ಸಂಸ್ಥೆಯನ್ನು ಯಾರು ನಂಬುವಂತ ಸ್ಥಿತಿನಲ್ಲೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದೋಯ್ತು ದೇಶದಲ್ಲಿ. ಈಗ ಊರಿಗೆಲ್ಕ ಗೊತ್ತಿರ್ತಕ್ಕಂಥ ಈಗ ಒಂದು ಸಣ್ಣ ವಿಚಾರವನ್ನ ಒಂದು ಉದಾಹರಣೆಯಾಗಿ ತಕೊಳ್ಳೋಣ. mysoremuda ಆಗ್ಬೋದು, ಬೆಂಗಳೂರು BDA ಆಗಿರ್ಬೋದು, ಇಂಥ ಒಂದು ಸೈಟ್ನ ಹಂಚುವಂಥ ಒಂದು ಮೂಡಾ ಸಂಸ್ಥೆ, BDA ಸಂಸ್ಥೆಗಳಲ್ಲಿ ಒಂದು ಚಿಕ್ಕ ಕೆಲಸವನ್ನು ಮಾಡಿಸ್ಕೋಬೇಕಾದ್ರೆ ಎಷ್ಟೆಲ್ಲ ಹಣಕಾಸನ್ನ ಖರ್ಚು ಮಾಡಬೇಕು, ಏನು ಶ್ರಮ ಹಾಕಬೇಕು, ಎಷ್ಟು ದಿನಗಳ ಕಾಲ, ತಿಂಗಳ ಕಾಲ ವ್ಯಯ ಹಾಕಬೇಕು, ಏನೆಲ್ಲ ಭ್ರಷ್ಟಾಚಾರ ಇದೆ, ಒಬ್ಬ ಸಾಮಾನ್ಯನ ಕೈನಲ್ಲಿ, ಅಧಿಕಾರ ಇಲ್ಲದೆ ಇರೋನ್ ಕೈನಲ್ಲಿ ಮಾಡ್ಕೊಳಕ್ಕಾಗೋದಿಲ್ಲ ಅಂತೇಳಿ ಇಡೀ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು ಇದು. ಅಂಥದ್ರಲ್ಲಿ ಒಂದು ಜಮೀನು ನೋಟಿಫಿಕೇಶನ್ ಆಗಿ ಅಕ್ವೈರ್ ಆಗಿರ್ತಕ್ಕಂಥದ್ದು ಮತ್ತೆ ಡಿನೋಟಿಫಿಕೇಶನ್ ಆಗಿ ಮತ್ತೆ ಇನ್ನೊಬ್ಬರು ಅಧಿಕಾರಸ್ಥರು ಬರ್ಸ್ಕೊಂಡು ಅದನ್ನ ತಿರ್ಗಾ ಮೂಡ ಕೊಟ್ಟು ತಿರ್ಗಾ ಮೂಡಾದಿಂದ 50% ಬದಲಿ ನಿವೇಶನದ ಅವಕಾಶದ ಮೇಲೆ ಬೇರೆ ಕಡೆ ಅದು ಕೊಟ್ಟ ಜಾಗ ಬಿಟ್ಟು ಬೇರೆ ಒಳ್ಳೆ ಮಾರ್ಕೆಟ್ ಇರ್ತಕ್ಕಂಥ ಒಂದು ಸಿಟಿ ಸೆಂಟ್ರಲ್ ಕೇಂದ್ರ ಬಿಂದು ಸಿಟಿ ಹಬ್ ಆಗಿರ್ತಕ್ಕಂಥ ಜಾಗದಲ್ಲಿ ನಾಲ್ಕಾರು ಸೈಟ್ಗಳನ್ನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥದ್ದನ್ನ ತಗೋಬೇಕಾದ್ರೆ ಯಾರದೇ ಇನ್ಫ್ಲೂಯೆನ್ಸ್ ಇಲ್ಲದೆ, ದೊಡ್ಡವರ ಕೈವಾಡ ಇಲ್ಲದೆ, ದೊಡ್ಡವರ ಪ್ರಭಾವ ಇಲ್ಲದೆ, ಆಡಳಿತದವರು ನಡೆಸ್ತಕ್ಕಂಥವರ ಮರ್ಜಿ ಇಲ್ಲದೆ ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಒಂದು ಸಣ್ಣದಾಗಿ ವ್ಯವಹಾರ ಮಾಡ್ತಕ್ಕಂಥ ಪ್ರತಿಯೊಬ್ಬನಿಗೂ ಗೊತ್ತಿರ್ತಕ್ಕಂಥದ್ದೇ ವಿಚಾರ ಇದು. ಅಂಥದ್ರಲ್ಲಿ ಇಷ್ಟು ದೊಡ್ಡ ಅವ್ಯವಹಾರನ ಯಾವುದೇ ಪ್ರಭಾವ ಇಲ್ಲದೆ, ಅವ್ರ ಪ್ರಭಾವ ಇಲ್ಲ ಅಂತೇಳಿ ಅವ್ರನ್ನ ಕ್ಲೀನ್ ಚಿಟ್ ಕೊಟ್ಬಿಡೋದಾದ್ರೆ ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಇನ್ನು ಮುಂದೆ ನ್ಯಾಯಕ್ಕಾಗಿ ಎಡತಾಕಬಹುದು ಅನ್ನುವಂಥ ಒಂದು ಭರವಸೆ ನೀರ್ಪಾಲು ಆಗುವಂಥದ್ದು ಖಂಡಿತ ಅನ್ನೋದು ಈ ತೀರ್ಪಿನಿಂದ ಗೊತ್ತಾಗುತ್ತೆ. ಈಗ ಉಳಿದಿರ್ತಕ್ಕಂಥದ್ದು ಒಂದೇ ದಾರಿ ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಅವರು ಈ ಆಕ್ಷೇಪಣೆಯನ್ನು ಸಲ್ಲಿಸಿ 7 ದಿನದ ಒಳಗಾಗಿ ಇದನ್ನ ಹೈಕೋರ್ಟ್ ಪರಿಶೀಲನೆಗೆ ಒಳಪಡಿಸಿ, ಇವರೇನು ಬಿ ರಿಪೋರ್ಟ್ ಹಾಕ್ತಾರೆ ಅದನ್ನ ಹೈಕೋರ್ಟ್ ಪರಿಶೀಲನೆಗೆ ಒಳಪಡಿಸಿ ಅಲ್ಲಿ ವಾದ ವಿವಾದಗಳನ್ನ ಮಾಡಿ, ಚರ್ಚೆ ಮಾಡಿ, ದಾಖಲೆಗಳನ್ನ ಪರಿಶೀಲಿಸಿ ನಂತರ ಹೈಕೋರ್ಟ್ ಏನ್ ತೀರ್ಪು ಕೊಡ್ತದೆ ಅನ್ನೋದನ್ನ ಕಾಯ್ಬೇಕಾಗತ್ತೆ. ಒಟ್ಟಿನಲ್ಲಿ ಒಂದು ಏನು ಅಂದ್ರೆ ಜಾರ್ಕೊಳ್ಳುವಂಥದ್ದು, ಟೈಮ್ ಪಾಸ್ ಮಾಡಿಸುವಂಥದ್ದು, ಇಂಥ ಕಾಲಾವಕಾಶಗಳನ್ನ ತೆಗೆದುಕೊಳ್ಳೋದಕ್ಕೆ ನಮ್ಮ ಕಾನೂನಲ್ಲಿ ಭಾರಿ ಅವಕಾಶಗಳಿವೆ. ಒಂದು ಗಾದೆ ಇದೆ, ಏನು ಅಂತಂದ್ರೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯುಸ್ಸು ಅಂತ. ಈಗ ಸ್ನೇಹಮಯಿ ಕೃಷ್ಣ ಅವರು ಬಿ ರಿಪೋರ್ಟ್ನ ಚಾಲೆಂಜ್ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗ್ಬೋದು. ಹೈಕೋರ್ಟ್ಗೆ ಹೋಗಿ ಏನೆಲ್ಲ ದಾಖಲೆಗಳನ್ನ ಮಂಡಿಸಿ ಅವರು ಒಂದು ಆರ್ಡರ್ ತರುವಷ್ಟೊತ್ತಿಗೆ ಮಿನಿಮಮ್ 2 ಇಯರ್ಸ್ ಆಗೋಗ್ಬಿಡುತ್ತೆ, 1 ಇಯರ್ 2 ಇಯರ್ ಆಗೋಗ್ಬಿಡುತ್ತೆ. ಏನೆಲ್ಲ ಕೇಸ್ನ ಯಾವ ರೀತಿ ಡ್ರ್ಯಾಗ್ ಮಾಡ್ಬೋದು ಅನ್ನುವಂಥದ್ದು ಗೊತ್ತಿರ್ತಕ್ಕಂಥದ್ದೇ ಎಲ್ರಿಗೂ. ಈ ನಮ್ಮ ನ್ಯಾಯಿಕ ಪ್ರಧಾನ ವ್ಯವಸ್ಥೆಯಲ್ಲಿ ಯಾವ ರೀತಿ ಡ್ರ್ಯಾಗ್ ಮಾಡ್ಬೋದು ಕೇಸ್ಗಳನ್ನ ಅಂತ ಗೊತ್ತಿರ್ಬೋದು. ಕೊನೆಗೂ ನೀವು ಅಲ್ಟಿಮೇಟ್ ಆಗಿ ಒಂದು ಯಾವುದೋ ಒಂದು ತೀರ್ಪನ್ನ ಪಡ್ಕೊಂಡದ್ದೇ ಆದ್ರೂ ಅದನ್ನು ಪ್ರಶ್ನಿಸೋದಕ್ಕೆ ಡಬಲ್ ಬೆಂಚ್ ಇರುತ್ತೆ, ಅದನ್ನು ಪ್ರಶ್ನಿಸೋದಕ್ಕೆ ಅದ್ರ ಮೇಲೆ ಅಪೀಲ್ ಹೋಗೋದಕ್ಕೆ ನಿಮ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವಕಾಶ ಇರುತ್ತೆ. ಇಂಥ ಅವಕಾಶಗಳನ್ನ ನಾವು ಕಾನೂನಲ್ಲಿ ಪಡ್ಕೊಂಡಿರೋದ್ರ ಪ್ರಯೋಜನನ ಮತ್ತೆ ಈ ಹಿನ್ನೆಲೆಯಲ್ಲಿ ಯಾವ ರೀತಿ ನಾವು ಬಚಾವಾಗ್ಬೋದು, ಅಧಿಕಾರವನ್ನ ನಡೆಸೋದಕ್ಕೆ ಹಿಂದಿನ ಬಾಗಿಲುಗಳ ಮೂಲಕ ಯಾವ್ಯಾವ ರೀತಿನಲ್ಲಿ ಬಚಾವಾಗ್ಬೋದು ಅನ್ನೋದನ್ನ ಕಂಡಿರ್ತಕ್ಕಂಥ ಜನ ಈಗ ಈ ವ್ಯವಸ್ಥೆಯ ಏನ್ ಲೂಪ್ ಹೋಲ್ಸ್ ಇದೆ ಅದನ್ನ ಬಳಸ್ಕೊಳ್ಳೋದ್ರಲ್ಲಿ ನಾವು ನೀವು ಎಲ್ಲ ನಿಸ್ಸೀಮರಾಗ್ಬಿಟ್ಟಿದ್ದೀವಿ. ಯಾತಕ್ಕೆ ಅಂತ ಹೇಳಿದ್ರೆ, ಈಗ ಸ್ನೇಹಮಯಿ ಕೃಷ್ಣ ಅವರು ಇದನ್ನ ಹೈಕೋರ್ಟ್ನ ಪರಿಶೀಲನೆಗೆ ಒಳಪಡಿಸಿ ಇದನ್ನ ವಜಾ ಮಾಡಿಸ್ಕೊಂಡ್ರು ಅಪೀಲ್ಗೆ ಹೋಗ್ಬೇಕು, ಮತ್ತೆ ಅಪೀಲ್ ಹೋಗ್ತಾರೆ ಅವರು ಅಂತ. ಈಗ ಸ್ನೇಹಮಯಿ ಕೃಷ್ಣ ಗೆದ್ದದ್ದೇ ಆದ್ರೆ ಅವ್ರ ಅಪೀಲ್ ಹೋಗಿ ಸ್ಟೇ ತರ್ತಾರೆ, ಅದು ತೀರ್ಮಾನ ಆಗುವಷ್ಟೊತ್ತಿಗೆ ಇವ್ರದ್ದು ಕಾಲಾವಧಿ ಮುಗಿದೋಗುತ್ತೆ, ಚೀಫ್ ಮಿನಿಸ್ಟರ್ದು ಮತ್ತೊಬ್ಬರದು. ಒಟ್ಟಿನಲ್ಲಿ ಕಾಲವ್ಯಯ ಮಾಡಿ ಕಾಲಕ್ಷೇಪ ಮಾಡಿ ಇವರು ಅಧಿಕಾರ ನಡ್ಸ್ಕೊಂಡು ಹೋಗ್ಬೇಕು, ಮುಂದೆ ಏನಾಗುತ್ತೆ ನೋಡೋಣ ಅಂತ ತಳ್ಕೊಂಡು ಹೋಗೋ ಜಾಯಮಾನದಲ್ಲಿ ಇಲ್ಲಿ ಒಟ್ಟಿನಲ್ಲಿ delay the justice is nothing but denied the justice ಅಂತ ಏನು ನಾಣ್ಣುಡಿ ಇದೆ. ಎಲ್ಲಿ ನ್ಯಾಯ ಸಿಗೋದಿಲ್ವೋ ಬೇಗ ಅಲ್ಲಿ ನ್ಯಾಯವನ್ನು ನಿರಾಕರಣೆ ಮಾಡ್ದಂಗೆ ಅಂತ ಅದು ಸತ್ಯವಾದ ಮಾತು. ಇಂಥ ಕಾನೂನಿನ ಲೂಪೋಲ್ಸ್ಗಳನ್ನೇ ಬಳಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ನಮ್ಮ ಆಡಳಿತ ವ್ಯವಸ್ಥೆ ಅಧಿಕಾರಸ್ಥರು ಏನಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ಬೇಕು ಅಂತ, ಅದರಂತನೇ ಮಾಡ್ಕೊಳ್ಳುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ ಸ್ನೇಹಿತರೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆಗಳು ನಡೀತವೆ ಅಂತೇಳಿ. ನಮಸ್ಕಾರ ಸ್ನೇಹಿತರೆ.